ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ವತಿಯಿಂದ ಮಂಗಳವಾರದಂದು ಉಳ್ಳಾಲ ನಗರಸಭೆ ಸಭಾಂಗಣದಲ್ಲಿ ಕಾರ್ಯಕ್ರಮ ಜರುಗಿದೆ. ಭಾರತ ಸಂವಿಧಾನ ಅಮೃತ ಮಹೋತ್ಸವ 75ರ ಸಂಭ್ರಮ ಉಪನ್ಯಾಸ ಕಾರ್ಯಕ್ರಮ ಹಾಗೂ ಪೌರ ಸನ್ಮಾನ ಕಾರ್ಯಕ್ರಮ ನಡೆದು, ಈ ಸಂದರ್ಭ ಮಾತನಾಡಿದಂತಹ ವಿಧಾನಸಭಾ ಸಭಾಧ್ಯಕ್ಷ ಯುಟಿ ಖಾದರ್, ದೇಶದ ಬಡವರು, ರೈತರು, ಕಾರ್ಮಿಕರು, ಶ್ರೀಮಂತರು ಎಲ್ಲರೂ ಸಮಾನವಾಗಿ ಬದುಕಬೇಕಾದರೆ ಅದು ನಮ್ಮ ಸಂವಿಧಾನದಿಂದ ಸಾಧ್ಯವಾಗಿದೆ. ನಮ್ಮ ದೇಶದ ಸಂವಿಧಾನವು ಅದು ಬರೀ ಪುಸ್ತಕವಲ್ಲ, ಅದು ದೇಶದ ಎಲ್ಲಾ ಸಮಸ್ಯೆಗಳಿಗೂ ಪರಿಹಾರ ನೀಡುತ್ತದೆ ಎಂದು ಅಭಿಪ್ರಾಯಪಟ್ಟರು. ದೇಶದೆಲ್ಲೆಡೆ ನಿರ್ಭಯದಿಂದ ಓಡಾಡಲು ದೇಶದ ಸಂವಿಧಾನವೇ ಕಾರಣ ಎಂದರು. ಭಾರತ ಸಂವಿಧಾನದ ಅಮೃತ ಮಹೋತ್ಸವದ ಬಗ್ಗೆ ಉಪನ್ಯಾಸ ನೀಡಿದ ಪುತ್ತೂರು ವಿವೇಕಾನಂದ ಕಾನೂನು ಮಹಾವಿದ್ಯಾಲಯದ ಕಾನೂನು ಅಧ್ಯಯನ ವಿಭಾಗದ ನಿರ್ದೇಶಕ ಡಾಕ್ಟರ್ ಬಿಕೆ ರವೀಂದ್ರ ಎಂಎ ಮಾತನಾಡಿದರು. ಮಂಗಳೂರು ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಸದಾಶಿವ ಉಳ್ಳಾಲ ಉದ್ಘಾಟಿಸಿದರು. ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿಯ ಗೌರವ ಉಪಾಧ್ಯಕ್ಷರಾದ ಸದಾನಂದ ಬಂಗೇರ, ಹೈದರ್ ಪರ್ತಿಪಾಡಿ, ಸದಸ್ಯರಾದ ಆಲಿ ಅಬ್ಬ, ನಗರಸಭೆ ಮಾಜಿ ಅಧ್ಯಕ್ಷ ಹುಸೇನ್ ಕುಂಜಿಮೋನು, ಪೌರಾಯುಕ್ತ ಮುತ್ತಾಡಿ ಇದ್ರು. ಉಳ್ಳಾಲ ವೀರರಾಣಿ ಅಬ್ಬಕ್ಕ ಉತ್ಸವ ಸಮಿತಿ ಅಧ್ಯಕ್ಷ ದಿನಕರ್ ಉಳ್ಳಾಲ್ ಸ್ವಾಗತಿಸಿದ್ರು. ಸ್ವಾಗತಾಧ್ಯಕ್ಷ ಕೆ ಜಯರಾಮ್ ಶೆಟ್ಟಿ ಪ್ರಾಸ್ತಾವಿಕವಾಗಿ ಮಾತನಾಡಿದ್ರು. ಕೆಎಂಕೆ ಮಂಜನಾಡಿ ಪರಿಚಯಿಸಿದ್ರು. ಧನಲಕ್ಷ್ಮಿ ಗಟ್ಟಿ ನಿರೂಪಿಸಿದ್ರು. ಸತ್ಯ ಜೆಕೆ ಉಳ್ಳಾಲ್ ವಂದಿಸಿದ್ರು. ಇನ್ನು ಉಳ್ಳಾಲ ನಗರಸಭೆಗೆ ಅಧ್ಯಕ್ಷರಾಗಿ ಆಯ್ಕೆಯಾದ ಶಶಿಕಲಾ, ಉಪಾಧ್ಯಕ್ಷೆ ಸಪ್ನಾ ಹರೀಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಇಬ್ರಾಹಿಂ ಅಶ್ರಫ್, ಕೋಟೆಕಾರ ಪಟ್ಟಣ ಪಂಚಾಯತ್ನ ನೂತನ ಅಧ್ಯಕ್ಷ ದಿವ್ಯಾ ಸತೀಶ್ ಶೆಟ್ಟಿ, ಉಪಾಧ್ಯಕ್ಷ ಪ್ರವೀಣ್ ಬಗಂಬಿಲ, ಸ್ಥಾಯಿ ಸಮಿತಿ ಅಧ್ಯಕ್ಷ ಉದಯ್ ಕುಮಾರ್ ಶೆಟ್ಟಿ ಸುಳ್ಳೆಂಜೀರ್, ಸೋಮೇಶ್ವರ ಪುರಸಭೆಯ ನೂತನ ಅಧ್ಯಕ್ಷೆ ಕಮಲಾ, ಉಪಾಧ್ಯಕ್ಷ ರವಿಶಂಕರ್ ಸೋಮೇಶ್ವರ್ ಅವರನ್ನ ವೇದಿಕೆಯಲ್ಲಿ ಸನ್ಮಾನಿಸಲಾಯಿತು.
ಆದರೆ ಯಾವ ಒಂದು ಸ್ವಾರ್ಥ ಇಲ್ಲದೆ ದೇಶಕ್ಕೋಸ್ಕರ ಒಂದು ಸಂವಿಧಾನ. ನೋಡಿ, ನೀವೆಲ್ಲೇ ಹೋಗಲಿ, ಫಸ್ಟ್ ಪ್ರಶ್ನೆ ನಾವು ನೀವು ತಿಳ್ಕೊಳ್ಬೇಕಾಗಿದ್ದು, ಸಂವಿಧಾನ ಯಾಕೆ ಬಂತು, ಸಂವಿಧಾನ ಅಂದರೆ ಏನು, ಸಂವಿಧಾನದಲ್ಲಿ ಏನಿದೆ, ಇದಿಷ್ಟು ತಿಳ್ಕೊಂಡ್ರೆ ಸಾಕು. ಸಂವಿಧಾನ ಹೇಗೆ ಹುಟ್ಕೊಳ್ತು, ಸಂವಿಧಾನ ಹೇಗೆ ಬಂತು, ಈ ಆಫೀಸ್ ಬೇರರ್ಸ್ ಹಾಗೂ ಬಂದ ಎಲ್ಲ ಅತಿಥಿಗಳಿಗೆ ಹಾಗೂ ಇದಕ್ಕೋಸ್ಕರ ದುಡಿತಾ ಇರೋರು, ಹಾಗೆ ಈ ಕಮಿಟಿನಲ್ಲಿ ಬೇರೆ ಬೇರೆ ಹುದ್ದೆಯಲ್ಲಿರುವವರು ಎಲ್ರಿಗೂ ನನ್ನ ವಂದನೆಗಳು. ಆದರೆ ನನ್ನ ಒಂದು ನನ್ನ ಕ್ಷಮಿಸಬೇಕು, ಯಾಕೆಂದರೆ ಸಂವಿಧಾನ ಬಗ್ಗೆ ಮಾತಾಡೋದು ಕಷ್ಟ ಅಲ್ಲ, ಮಾತಾಡಕ್ಕೆ ಹೋದರೆ ನಿಮಗೆ ಕೇಳೋಕೆ ಕಷ್ಟ. ನಾನು ಮಾತಾಡಕ್ಕೆ ಹೋದರೆ ಅಷ್ಟು ವಿಷಯಗಳಿದೆ. ಮತ್ತು ಸಂವಿಧಾನ ಕನ್ನಡದಲ್ಲೂ ಇದೆ, ಆದರೆ ಅದರ ಒರಿಜಿನಲ್ ಸ್ಕ್ರಿಪ್ಟ್ ಇರೋದು ಇಂಗ್ಲೀಷ್ನಲ್ಲಿ. ಅದಕ್ಕೆ ತಾವೇನೋ ಪ್ರಶ್ನೆ ಕೇಳಿದ್ರೆ ಒರಿಜಿನಲ್ ಸ್ಕ್ರಿಪ್ಟ್ ಇದೆ. ಕನ್ನಡದಲ್ಲಿ ನಿಮಗೆ ಅಷ್ಟು ನೈಪುಣ್ಯತೆ ಇಲ್ಲ, ತುಳುವಲ್ಲಿ ಮುಂದೆ ಇಲ್ಲ.
ನನ್ನ ಕಂಪ್ಯೂಟರ್ ಹಾಕಿ ಜಸ್ಟ್ ಕಳಿಸ್ಬಿಟ್ಟೆ ಇಡೀ. ಅದು ಇನ್ನೂ ಸಂಕ್ಷಿಪ್ತ ಮಾಡಿ ನಾನೇ ಕಳಿಸ್ಬೋದಾಗಿತ್ತು. ಅದೇ ಒಂದೇ ಹೆಸರು BK Ravindra ಅಂತ ಹೇಳೋದು ಸಾಕಾಗಿತ್ತು. ಆದರೆ ಒಂದು ತಪ್ಪಾಗಿದೆ, ಅದೆಲ್ಲ ಕ್ಲೀನಾಗಿದೆ. ಎರಡು ಸಲ ಕೇಳಿದೆ, MA LLB PhD ತಪ್ಪು, MA LLM PhD. LLB ಬೇರೆ, LLM ಬೇರೆ. LLM ಮಾತ್ರ ನಮ್ಮ LLB ಸ್ಟೂಡೆಂಟ್ಸಿಗೆ ಪಾಠ ಮಾಡೋದು, PhD research guide ಆಗು ಆಗ್ಬೋದು. ಸೊ ಅದೊಂದು ಮಿಸ್ಟೇಕ್ ಆಗಿದೆ. ಮತ್ತು ವೈಸ್ ಚಾನ್ಸಲರ್ ಆಗುತ್ತೆ, ನಿಮ್ಗೆ PhD ಬೇಕೇ ಬೇಕು.
ಹಬ್ಬಗಳನ್ನು ನಾವು ಉಳ್ಳಾಲದಲ್ಲಿ ಜೀವಂತವಾಗಿ ಚಿರಸ್ಥಾಯಿಯಾಗಿರುವ ದೃಷ್ಟಿಯಿಂದ ಅವಳ ಹೆಸರಿನ ಉತ್ಸವವನ್ನು ನಾವು ಮಾಡಬೇಕು. ನಮ್ಮದೊಂದು ಬೇಡಿಕೆ ಏನಂತ ಹೇಳಿದರೆ, ಈ ಕ್ಷೇತ್ರದಲ್ಲಿ ಯಾರು MLA ಆಗ್ತಾರೆ ಅವರೇ ಅದಕ್ಕೆ ಗೌರವಾಧ್ಯಕ್ಷರಾಗಿರಬೇಕು. ಆನಂತರ ನಾವು ಎಲ್ಲರ ಒಟ್ಟಿಗೆ ಸೇರಿಸ್ಕೊಳ್ಬೇಕು. ಇದಿನಪ್ಪನವರು ಅದರ ಜೊತೆಗೆ ಹೇಳಿದರು, ಇದಕ್ಕೊಬ್ಬರು ಕಾರ್ಯಾಧ್ಯಕ್ಷರು ಅಧ್ಯಕ್ಷರು ಬೇಕಂತ ಹೇಳಿದರೆ ಅವರು ಹೇಳಿದರು, ಬೇರೆ ಯಾರೂ ಆಗಕ್ಕಿಲ್ಲ, ಅದು ದಿನಕರ್ ಉಳ್ಳಾಲರೇ ಆಗಬೇಕು, ಬೇರೆ ಯಾರಿಂದ ಯಾರಿಗೂ ಅದು ಸಾಧ್ಯತೆ ಇಲ್ಲ ಎಂಬ ಹಠ ತೊಟ್ಟರು. ಅದು ಸತ್ಯವಾದ ಮಾತು. ಆದ್ದರಿಂದ ಇವತ್ತು ನಾವು ಹೆಮ್ಮೆಯಿಂದ ಸಂತೋಷದಿಂದ ಹೇಳ್ತಾ ಇದ್ದೇವೆ. ಬಹಳ ದೀರ್ಘಕಾಲದಿಂದ ನಾವು ಅಬ್ಬಕ್ಕ ಉತ್ಸವದ ಜೊತೆಗೆ ಬೇರೆ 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 ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡು ನಮ್ಮ ಸಾಹಿತ್ಯ ಲೋಕದಲ್ಲಿ ಆಗಲಿ ಬೇರೆಯವರಾಗಲಿ.
ಇದ್ದಾರೆ ನಮ್ಮ ಸಮಿತಿಯ ಅಧ್ಯಕ್ಷರಾದಂತಹ ದಿನಕರ್ ಉಳ್ಳಾಲ್. ಬಂದು ಸೇರ್ಕೊಂಡಿದ್ದಾರೆ. ದಯವಿಟ್ಟು ಬಂದು ವೇದಿಕೆಯನ್ನು ಅಲಂಕರಿಸಬೇಕಾಗಿ. ನಿರ್ದೇಶಕರು, ಕಾನೂನು ಅಧ್ಯಯನ ವಿಭಾಗ, ವಿವೇಕಾನಂದ ಕಾನೂನು ಮಹಾವಿದ್ಯಾಲಯ, ಪುತ್ತೂರು, ಬಹಳ ಸಮಯಕ್ಕೆ ಸರಿಯಾಗಿ ಬಂದು ನಮ್ಮ ಜೊತೆ ಸೇರಿದರೆ ಅವರನ್ನ ವಿಶೇಷವಾಗಿ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಾ ನಮ್ಮ ಸಮಿತಿಯ ಗೌರವಾಧ್ಯಕ್ಷರಾದಂತಹ ಜಯರಾಮ್ ಶೆಟ್ಟನ್ನ ಮಾಡುವುದರ ಮೂಲಕ 28 ವರ್ಷಗಳಿಂದ ಜನಜನಿತವಾಗಿ ಜನಮನದಲ್ಲಿ ಸಾಕ್ಷಿಯಾಗಿ ನಮ್ಮ ಸಮಿತಿ ಎಲ್ಲರನ್ನ ಒಗ್ಗೂಡಿಸಿಕೊಂಡು ಭಾರತ ಸರ್ವಧರ್ಮದ ಸಮನ್ವಯ, ಸರ್ವರ ಸಮ್ಮಿಲನ ಎಂಬ ಹಾಗೆ ಕಾರ್ಯಕ್ರಮಗಳನ್ನು ಆಯೋಜಿಸುತ್ತಾ ವೀರರಾಣಿ ಅಬ್ಬಕ್ಕಳ ಹೆಸರು ಇತಿಹಾಸದ ಪುಟಗಳಲ್ಲಿ ಚಿರಸ್ಥಾಯಿಯಾಗಿ ಉಳಿಬೇಕೆಂಬ ಸದುದ್ದೇಶದೊಂದಿಗೆ ನಮ್ಮ ಸಮಿತಿ ಹಗಲಿರುಳು ಎಲ್ಲ ಧರ್ಮ ಎಲ್ಲ ಪಕ್ಷದವರನ್ನ ಒಂದು ಸೇರಿಸಿ ವಿಶೇಷವಾದಂತಹ ಕಾರ್ಯಕ್ರಮಗಳನ್ನು, ಸೇವಾ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದೆ. ಈ ವರ್ಷ ಬಹುಶಃ ವಿಶೇಷದಲ್ಲಿ ವಿಶೇಷವಾದಂತಹ ಕಾರ್ಯಕ್ರಮ ಭಾರತ ಸಂವಿಧಾನ ಅಮೃತ ಮಹೋತ್ಸವ 75ರ ಸಂಭ್ರಮದ ಉಪನ್ಯಾಸ ಹಾಗೂ ಪೌರ ಸನ್ಮಾನ ಕಾರ್ಯಕ್ರಮ. ಸ್ನೇಹಿತರೆ, ನಮಗೆಲ್ಲರಿಗೂ ಗೊತ್ತಿರುವ ಹಾಗೆ ಸ್ವಾತಂತ್ರ್ಯೋತ್ಸವದ ಅಮೃತ ಮಹೋತ್ಸವವನ್ನು ಎಲ್ಲರೂ ಸೇರಿಕೊಂಡು ಬಹಳ ಅತ್ಯದ್ಭುತವಾಗಿ ಆಚರಿಸಿದಂತಹ ಸವಿ ನೆನಪಿನೊಂದಿಗೆ ನಮ್ಮ ಭಾರತದ ಸಂವಿಧಾನ ಅಮೃತ ಮಹೋತ್ಸವದ ಡಾಕ್ಟರ್ ಅಂಬೇಡ್ಕರ್ ಜಿ ಸಂವಿಧಾನ ಶಿಲ್ಪಿ ನಮಗೆ ಕೊಟ್ಟಿರುವಂತಹ ವಿಶೇಷವಾದಂತಹ ಸಂವಿಧಾನದ ಏನು ಹಿನ್ನೆಲೆ, ಈ ಕಾರ್ಯ ಹೇಗಿದೆ, ಇದೆಲ್ಲವನ್ನ ತಿಳಿಸುವಂತ ವಿಶೇಷದಲ್ಲಿ ವಿಶೇಷ ಕಾರ್ಯಕ್ರಮದಲ್ಲಿ ಉಪಸ್ಥಿತ ಬಹುಶಃ.
ಆಚೆ ಪಡುವಂತಹ.